2025 admission start ಆಗಿದೆ. ಯಾರು 10th pass out ಮಕ್ಕಳು, +2 ಮಾಡಿ ಮುಗಿಸಿದ ಮಕ್ಕಳಿಗೆ, ಯಾರು ಜಾಬ್ ಓರಿಯೆಂಟೆಡ್ ಪ್ರೋಗ್ರಾಮ್ಸಿಗೆ ಇಂಟ್ರೆಸ್ಟ್ ಇದ್ದಾರೆ, ಯಾರಿಗೆ at the age of 21, 22 ಅಲ್ಲಿ ಸ್ವತಃ ಕಾಲ್ದಲ್ಲಿ ನಿಂತ್ಕೊಂಡ್ಬಿಟ್ಟು ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡೋದು, ಒಂದು ಪ್ರೊಫೆಷ್ನಲ್ ಲೈಫ್ ಸ್ಟಾರ್ಟ್ ಮಾಡಬೇಕಂದ್ರೆ NTTF ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಇದೆ.
ಇಲ್ಲಿ ಬಹಳಷ್ಟು ಕೋರ್ಸ್ಗಳಿದೆ. 3 ಇಯರ್ದು ಒಂದು ಸುಮಾರು 4-5 ಕೋರ್ಸ್ಗಳಿದೆ. ಕ್ಯಾಂಪಸ್ನಿಂದಲೇ ಸುಮಾರು ಎಲ್ಲರದೂ ಪ್ಲೇಸ್ಮೆಂಟು ಆಗಿ ಹೊರಟೋಗುತ್ತೆ.
ಇಲ್ಲಿ electronics, electrical, tool engineering, mechatronics, IT, computer ಇದು ಪ್ರೋಗ್ರಾಮ್ ಥರ along with that 1 year CNC program ಇದೆ. ಇವೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಜಾಬ್ ಓರಿಯೆಂಟೆಡ್ ಪ್ರೋಗ್ರಾಮ್ಸು.
ಡೈರೆಕ್ಟಾಗಿ ಡಿಪ್ಲೊಮಾ ಮಾಡಿದ್ರೆ ಅವ್ರಿಗೆಲ್ಲ ತುಂಬ ಒಳ್ಳೇದಾಗುತ್ತೆ ಅಂತ ನಾವು ಎಲ್ಲ ಚೆನ್ನಾಗಿ ಸಿಗೋದ್ರಿಂದ ಮಕ್ಕಳ ಲೈಫ್ ಸೆಟ್ಲ್ ಆಗುತ್ತೆ ಕಾರಣಕ್ಕಾಗಿ ನಾನು NTTF ಸೇರಿಸಿದ್ದೀನಿ ನೋಡಿ ಸರ್.
SSLC ಮುಗಿಸ್ಕೊಂಡು ಬಂದು NTTF ಸೇರಿಕೊಂಡೆ. 3 ವರ್ಷ ಕೋರ್ಸ್ ಮಾಡಿದ್ದೀನಿ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಎಂಬೆಡೆಡ್ ಸಿಸ್ಟಮು.
ಈ 30,000 ಸ್ಯಾಲ್ರಿ ತಂದಿದ್ದಾರೆ. ನಮ್ಮ ಫ್ಯಾಮಿಲಿ ಫುಲ್ ಖುಷಿಯಾಗಿದ್ದೀವಿ.
ಇಂಡಿಯಾದಲ್ಲಿ ಇವಾಲ್ವಿಂಗ್ ಮಾರ್ಕೆಟ್ ಏನಿದೆ, ಡಿಮಾಂಡ್ ಏನು ಆಗ್ತಾ ಇದೆ, ಆ ಕೆಲಸಕ್ಕೆ ಸರಿಯಾಗಿ ಸ್ಕಿಲ್ಡ್ ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ ಇದೆ. ಆ ಪ್ರೋಗ್ರಾಮ್ಸ್ NTTF ಅಲ್ಲಿ ಪ್ರೊವೈಡ್ ಮಾಡ್ತೀವಿ.
1 ಇಯರ್ದು post diploma in power electronics ಇದೆ, post diploma in industrial automation ಇದೆ ಮತ್ತು CPCCM ಅಂತ.
ಒಳ್ಳೆ ಸ್ಯಾಲ್ರಿ ಬರುತ್ತೆ. ಬಂದು NTTF ಅಲ್ಲಿ ಜಾಯ್ನ್ ಆದರೆ ಅವ್ರಿಗೆ ಬೆಟರ್ ಲೈಫ್ ಇರುತ್ತೆ. 10th ಆದಮೇಲೆ ಆದರೂ, PU ಆದಮೇಲೆ ಆದರೂ, ಡಿಗ್ರಿ ಮಾಡಿದ್ರೂ ಟೆಕ್ನಿಕಲ್ ನಾಲೆಡ್ಜ್ ಇರಲ್ಲ. NTTF ಅಲ್ಲಿ ಟೆಕ್ನಿಕಲ್ ನಾಲೆಜ್ ಕೊಡ್ತಾರೆ.
प्लेसमेंट के लिए मैं प्लेस हो गया हूँ Tata Advance System Limited. So I grateful to thank you NTTF.
ಅಂದರೆ NTTF ಅಲ್ಲಿ 80% ಮೇಲೆ ಪ್ರಾಕ್ಟಿಕಲ್ ನಾಲೆಜ್ ಕೊಡ್ತಾ ಇದ್ದಾರೆ, ಥಿಯರಿ ನಾಲೆಜು 20% ಕೊಡ್ತಾ ಇರೋದು. ಎಲ್ಲರೂ 10th ಆದಮೇಲೆ ಎಲ್ಲರೂ ಬಂದು NTTF join ಮಾಡ್ಕೊಳ್ಳಿ. ಇವಾಗ NTTF join ಮಾಡ್ಕೊಂಡು ಪ್ಲೇಸ್ಮೆಂಟ್ ನಮಗೂ ಸಿಗುತ್ತೆ, ಖುಷಿಯಾಗಿರುತ್ತೆ, ಆಮೇಲೆ ಪೇರೆಂಟ್ಸ್ಗೂ ಹೆಲ್ಪ್ ಆಗುತ್ತೆ.
ಜಾಬ್ ಆಪರ್ಚುನಿಟಿನ ತಗೊಳ್ಳಿ, ಒಳ್ಳೆ ಕಂಪ್ನಿಗಳಲ್ಲಿ ಜಾಬ್ ಸಿಗುತ್ತೆ, ಅವ್ರ ಲೈಫು ಸೆಟ್ಲ್ ಆಗುತ್ತೆ, ನಿಮಗೂ ಲೈಫ್ ಸೆಟ್ಲ್ ಆಗುತ್ತೆ.
ಕ್ಯಾಂಪಸಲ್ಲಿ ಬಂದು ಟ್ರೈನಿಂಗ್ ಬಗ್ಗೆ ತಿಳ್ಕೊಳ್ಳಿ.
ದಯವಿಟ್ಟು ಇದನ್ನು ಯಾವುದಾದ್ರೂ ಕನ್ಸಿಡರ್ ಮಾಡಿ ಬಂದು ಸೇರ್ಕೊಳ್ಳಿ. ಪ್ರಾಕ್ಟಿಕಲಾಗಿ ಕಲ್ತ್ಕೊಂಡು ಇದೇ ಕ್ಯಾಂಪಸ್ಸಿಗೆ ಬನ್ನಿ ಎಲೆಕ್ಟ್ರಾನಿಕ್ ಸಿಟಿಗೆ.